Hi, hello, welcome back to my YouTube channel Sneha Vlogs. ಬನ್ನಿ ಫ್ರೆಂಡ್ಸ್, ನಾವಿವತ್ತು ಮಸಾಲಾ ಪಡ್ಡು ರೆಸಿಪಿನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈಸಿಯಾಗಿ ಮಾಡ್ಕೋಬೋದು. ಇದಕ್ಕೆ ದೋಸೆ ಹಿಟ್ಟು ಇದ್ದರೆ ಈಸಿಯಾಗಿ ಒಂದು 5 ಮಿನಿಟ್ಸಲ್ಲಿ ಮಾಡ್ಕೋಬೋದು. ಹಾಗೆ ಇದಕ್ಕೆ ಸಣ್ಣಗೆ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿನ ಹಾಕಬೇಕು. ಹಾಕಿ ಒಂದು ಸಲ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ ಜಾಸ್ತಿ ಇದ್ದರೆ ಪಡ್ಡು ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡಿ, ಪೂರ್ತಿಯಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆನ ಹಾಕ್ಕೋತಾ ಇದ್ದೀನಿ. ನೋಡಿ, ಅದನ್ನು ಸಹ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಹಾಗೆ ಒಂದು ಸ್ವಲ್ಪ ಅಡುಗೆ ಸೋಡಾನು ಸಹ ಹಾಕ್ಕೋಬೇಕು. ಹಾಕ್ಕೊಂಡು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೋಬೇಕು. ಅರಿಶಿನ ಒಳ್ಳೆ ಬಣ್ಣಕ್ಕೋಸ್ಕರ. ಹಾಗೆ ನಿಮ್ಮ ಮನೇಲಿ ಯಾವುದು ಒಂದು ಸಾಂಬಾರು ಮಸಾಲೆ ಇರಲಿ, ಚಾಟ್ ಮಸಾಲ ಇರಲಿ, ಗರಂ ಮಸಾಲೆ ಇರಲಿ, ಯಾವುದಾದ್ರೂ ಒಂದನ್ನು ಮಸಾಲೆನ ಸೇರಿಸ್ಕೋಬೇಕು. ಹಾಗೆ ಹಸಿ ಖಾರನ ಹಾಕ್ಕೋಬೇಕು. ಇದನ್ನು ನಾವು ಆ್ಯಕ್ಚುಲಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಹಾಗೆ ಹಸಿ ಖಾರನ ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ಸಲ ಪೂರ್ತಿಯಾಗಿ ಮಿಕ್ಸ್ ಕೊಡಬೇಕು. ಪೂರ್ತಿಯಾಗಿ ಮಿಕ್ಸ್ ಮಾಡಬೇಕು. ಉಪ್ಪು, ಸೋಡಾ ಪುಡಿ, ಹಸಿ ಖಾರ, ಅರಿಶಿನ, ಗರಂ ಮಸಾಲೆ ಎಲ್ಲನೂ ಪೂರ್ತಿಯಾಗಿ ದೋಸೆ ಬ್ಯಾಟ್ರ್ ಜೊತೆಗೆ ಪೂರ್ತಿಯಾಗಿ ಮಿಕ್ಸ್ ಆಗೋ ಥರ ಪೂರ್ತಿಯಾಗಿ ಒಂದು ಸಲ ಮಿಕ್ಸ್ ಕೊಡಬೇಕು. ಹಾಗೆ ಕರಿಬೇವನ್ನು ಸ್ವಲ್ಪ ನೀಟಾಗಿ ಸಣ್ಣಗೆ ಕಟ್ ಮಾಡಿ ಹಾಕ್ಕೋಬೇಕು. ಈ ಥರ ಪೂರ್ತಿಯಾಗಿ ಕರಿಬೇವನ್ನು ಹಾಕ್ಕೋಬೇಕು. ಅದನ್ನು ಸಹ ಮಿಕ್ಸ್ ಮಾಡಬೇಕು. ಹಾಗೆ ಪಡ್ಡಿನ ಹೆಂಚಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈ ರೀತಿಯಾಗಿ ದೋಸೆ ಬ್ಯಾಟರ್ ಏನು ರೆಡಿ ಮಾಡ್ಕೊಂಡಿರ್ತೀವಿ ಅದನ್ನು ಎಲ್ಲ ಕಡೆಯೂ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಪೂರ್ತಿಯಾಗಿ ಹಾಕ್ಕೊಂಡಾದಮೇಲೆ ಒಂದೆರಡು ನಿಮಿಷ ಮುಚ್ಚಳನ ಮುಚ್ಚಬೇಕು. ಅಂದರೆ ಪಡ್ಡಿನ ಹಿಟ್ಟು ಪೂರ್ತಿಯಾಗಿ ಬೇಯಬೇಕು. ಬೇಯ್ದಾದಮೇಲೆ ನೋಡಿ, ಈ ರೀತಿಯಾಗಿ ಮುಚ್ಕೋಬೇಕು. ಮುಚ್ಚಳನ ಮುಚ್ಚಿ ಆದಮೇಲೆ ಪಡ್ಡು ಪೂರ್ತಿಯಾಗಿ ಬೆಂದಿರುತ್ತೆ. ಹಾಗೆ ಇದನ್ನು ತಿರುವಿ ಹಾಕಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಪಡ್ಡು. ನೋಡಿ, ಈ ರೀತಿಯಾಗಿ ಪೂರ್ತಿ ಪಡ್ಡನ್ನು ತಿರುವಿ ಹಾಕ್ಕೋಬೇಕು. ಎರಡು ಸೈಡ್ ಚೆನ್ನಾಗಿ ಬೇಯಬೇಕು ಪಡ್ಡು. ಇಷ್ಟಾದರೆ ಮಸಾಲ ಪಡ್ಡು ರೆಡಿ ಆಗುತ್ತೆ.
ನೋಡಿ.
Thanks for watching, friends.